Hi friends, Shantha star ಚಾನಲ್ಗೆ ಸ್ವಾಗತ. ಹೋದ ಸಲ ನಾನು ಒಂದು ಬ್ಲೌಸನ್ನು ಕಟಿಂಗ್ ಮಾಡಿ ನಾನು ಬಿಟ್ಟಿದ್ದೆ ವಿಡಿಯೋನ. ಈಗ ಅದೇ ಬ್ಲೌಸನ್ನು ನಾನು ಈಗ ಸ್ಟಿಚ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಸ್ಟಿಚ್ ಮಾಡೋದನ್ನು. ಬ್ಲೌಸಲ್ಲಿ ನಾವು ಮೊದಲು ನೋಡಿ ಈ ಪಾರ್ಟನ್ನು ತಗೋಬೇಕು. ಇದು ನಾವು ಬೆಲ್ಟಿಗೆ ಉಪಯೋಗಿಸ್ತೀವಲ್ಲ, ಈ ಬೆಲ್ಟಿಗೆ ಕಟ್ ಮಾಡಿರುವಂತಹ ಪಾರ್ಟನ್ನು ತಗೊಳ್ಳೋಣ. ಈಗ ನಾವು ಇದನ್ನು ಮೂರು ಮೂರು ಪೀಸು ಎರಡು ಕಡೆ ಹಾಕ್ಕೋಬೇಕಾಗುತ್ತೆ. ನೋಡಿ, ಈ ಮೂರು ಪೀಸು ಒಂದು ಕಡೆ, ಈ ಮೂರು ಪೀಸು ಒಂದು ಕಡೆ ತಗೊಳ್ಳೋಣ. ಈಗ ಒಂದು ಮೂರು ಪೀಸನ್ನು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಉದ್ದಕ್ಕೂ ಸ್ಟಿಚ್ ಮಾಡ್ಕೊಂಡ್ಬಿಡಬೇಕು. ಮತ್ತು ಇನ್ನೊಂದು ಮೂರು ಪೀಸನ್ನು ತೆಗೆದುಕೊಂಡು ಆ ಮೂರು ಪೀಸನ್ನು ಕೂಡ ನೋಡಿ ಈ ಕಡೆ ಕ್ರಾಸ್ ಆಗಿರೋದನ್ನು ಬಿಡಬೇಕು. ನೋಡಿ, ಈ ರೀತಿ ಇದು ಡೌನಲ್ಲಿರುತ್ತಲ್ವ, ಆ ಕಡೆ ನಾವು ಇದನ್ನು ಕೂಡ ಸ್ಟಿಚ್ ಮಾಡ್ಕೋಬೇಕು. ಎರಡೂ ಅಷ್ಟೇ. ಈಗ ನಾವು ಫಸ್ಟು ಕಟ್ ಮಾಡಿದ್ದಂತಹ ಈ ಪೀಸನ್ನು ಮತ್ತೆ ತೆಗೆದುಕೊಳ್ಳೋಣ. ತೆಗೆದುಕೊಂಡು ಈಗ ಇದನ್ನು ನೋಡಿ ಈ ರೀತಿ ತೆಗಿಬೇಕಾಗತ್ತೆ. ಈ ರೀತಿ ತೆಗೆದು ನೋಡಿ, ಇದು ಒಂದು ಪಾರ್ಟ್ ಇರಬೇಕು, ಈ ಕಡೆ ಎರಡು ಪಾರ್ಟ್ ಇರಬೇಕು. ನೋಡಿ, ಎರಡು ಪೀಸ್ ಇದೆ ಈ ಕಡೆ, ಈ ಕಡೆ ಒಂದು ಪೀಸ್ ಇದೆ. ಈಗ ಇದನ್ನು ನಾವು ಮಧ್ಯದಲ್ಲಿ ಇದನ್ನು ಈ ಕಡೆ ಸೈಡ್ಗೆ ಈ ರೀತಿ ಪ್ರೆಸ್ ಮಾಡಿ ಅದರ ಮೇಲೆ ನೋಡಿ ಈಗ ಲೈನ್ ಇದೆಯಲ್ಲ, ಈ ಲೈನ್ ಮೇಲೇ ನಾವು ಹೊಲಿತಾ ಬರಬೇಕು. ಮತ್ತು ಇನ್ನೊಂದು ಪೀಸ್ ಇದೆಯಲ್ಲ, ಸೆಕೆಂಡ್ ನಾವು ಹೊಲಿದಿದ್ದು, ಅದನ್ನು ತೆಗೆದುಕೊಳ್ಳೋಣ. ಈಗ ಅದು ಕೂಡ ಅಷ್ಟೇ. ನೋಡಿ, ಇಲ್ಲಿ ಮೂರು ಪೀಸ್ ಇದೆಯಲ್ಲ, ಒಂದು ಪೀಸು ಈಗ ಒಂದು ಕಡೆ ಇದು ಮಾತ್ರ ಒಂದು ಪೀಸ್ ಇತ್ತು, ಈ ಕಡೆ ಎರಡು ಪೀಸ್ ಇತ್ತು. ಈಗ ಇದು ನೋಡಿ ಒಂದು ಪೀಸ್, ಎರಡು ಪೀಸ್ ಈ ಕಡೆ ಇರಬೇಕು, ಒಂದು ಪೀಸು ಈ ಕಡೆ ಇರಬೇಕು. ಆ ರೀತಿ ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಎರಡು ಪೀಸು ಈ ಕಡೆ ಇದೆ, ಒಂದು ಪೀಸು ಈ ಕಡೆ ಇದೆ. ಇದನ್ನು ಈ ಕಡೆ ಬ್ಯಾಕ್ ಸೈಡ್ ಅಂತಂದರೆ ಎಡಗಡೆ ನಾವು ಮಡಚಿಬಿಟ್ಟು ಅದೇ ಸ್ಟಿಚ್ ಮೇಲೆ ಹಾಕ್ಕೊಂಡು ಬಂದ್ಬಿಡೋಣ.
ಈಗ ಬೆಲ್ಟ್ ಬಟ್ಟೆ ನಾವು ಹೊಲ್ದು ಇಟ್ಕೊಂಡಿದ್ದೀವಿ. ಇವು ಎರಡು ಒಂದು ಸೈಡ್ಗೆ ಇಡೋಣ. ಈಗ ನಾವು ನೋಡಿ ಬ್ಯಾಕ್ ಸೈಡ್ ಇರುವಂತಹ ಬಟ್ಟೆನ ಹಾಗೆ ಇಡೋಣ. ಫ್ರಂಟಲ್ಲಿ ಇರುತ್ತಲ್ವ ಅದನ್ನು ನಾವು ತೆಗೆದುಕೊಳ್ಳೋಣ. ಫ್ರಂಟಲ್ಲಿರುವಂತಹ ಪೀಸು ನೋಡಿ ಎರಡು ಇರುತ್ತಲ್ವ, ಆ ಎರಡನ್ನು ನೋಡಿ ಹಿಂಗಿರುತ್ತೆ, ಅದನ್ನು ಹೀಗೆ ಹಾಕ್ಕೊಂಬಿಡೋಣ. ಹೀಗೆ ಹಾಕ್ಕೊಂಬಿಟ್ಟು ನೋಡಿ ಇದನ್ನು ಒಂದನ್ನು ಹಿಂದಕ್ಕೆ ಹಾಕ್ಕೊಂಬಿಡ್ತೀನಿ. ನೋಡಿ ಈಗ ಇದು ನೋಡಿ ಹೀಗೆ ಮಧ್ಯದಲ್ಲಿ ನೋಡಿ ಎರಡು ಹಿಂಗೆ ಇಟ್ಕೊಳ್ಳಿ. ಇಲ್ಲಿ ಭುಜದ ಹತ್ರ ಎರಡನ್ನು ಹೀಗೆ ಹಿಡ್ಕೊಂಡು ಇದನ್ನು ಸರಿಯಾಗಿ ಹಿಂಗೆ ನೇರವಾಗಿ ಹಿಂಗೆ ಮಡಚ್ಕೊಳ್ಳಿ. ಮಡಚ್ಕೊಂಡು ನೋಡಿ ಈ ರೀತಿ ದಪ್ಪಕ್ಕಿರೋರ್ಗಾದರೆ ಒಂದೂವರೆ ಇಂಚು, ಸ್ವಲ್ಪ ಸಣ್ಣಕ್ಕಿರೋರ್ಗಾದರೆ ಮುಂದೆ ಅವರಿಗೆ ಒಂದು ಇಂಚು ಹಾಕಿದರೂ ಸಾಕು. ನಾನು ಇಲ್ಲಿ ಒಂದು ಕಾಲು ಇಂಚನ್ನು ಹಾಕ್ತಾಯಿದ್ದೀನಿ. ಇದು ಒಂದು ಎರಡೂವರೆ ಇಂಚಷ್ಟು ಉದ್ದ ಈ ರೀತಿ ಕ್ರಾಸಾಗಿ ಹಾಕಬೇಕಾಗತ್ತೆ. ಈಗ ನೋಡಿ ಈ ಎರಡನ್ನು ನೋಡಿ ಇದು ಮುಂದ್ಗಡೆ ಫ್ರಂಟಿಗೆ ಬರುತ್ತೆ. ಈ ಎರಡನ್ನು ಈ ರೀತಿ ಅರ್ಧಕ್ಕೆ ಹಿಡ್ಕೋಬೇಕು. ಇದನ್ನು ನೋಡಿ ಇದು ಅಷ್ಟೇ ಒಂದು ಎರಡೂವರೆ ಇಂಚಷ್ಟು ಉದ್ದ ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಕಾಲು ಇಂಚು ಅಗಲ ಇರಬೇಕಷ್ಟೇ. ನೋಡಿ ಈ ರೀತಿ ಇಲ್ಲಿಂದ ಇಲ್ಲಿಗೆ ಹೊಳ್ಕೋಬೇಕು. ಈಗ ನೋಡಿ ಈ ಎರಡನ್ನು ಈ ರೀತಿ ಹಿಡ್ಕೊಂಡು ಇದರಲ್ಲಿ ಮಧ್ಯದಲ್ಲಿ ನೋಡಿ ಇದು ಸೈಡಿಗೆ ಬರೋದು ಹೀಗೆ ಹಿಡ್ಕೋಬೇಕು. ಇಲ್ಲಿ ಸ್ಟಿಚ್ ಮಾಡಿರ್ತೀವಲ್ಲ ಇದನ್ನು ಹಿಂಗೆ ಹಿಡ್ಕೋಬೇಕು. ಆಗ ಕ್ರಾಸಾಗಿ ಈ ರೀತಿ ಬರುತ್ತೆ. ಇದು ಮಧ್ಯದಲ್ಲಿ ಹಿಡ್ಕೋಬೇಕು. ಇದು ಅಷ್ಟೇ ಕಾಲು ಇಂಚಿನಷ್ಟು ತೆಗೆದುಕೊಂಡು ಇದನ್ನು ಉದ್ದಕ್ಕೆ ಇಲ್ಲಿ ತನಕ ಹೊಲಿಬೇಕಾಗತ್ತೆ. ಕ್ರಾಸಾಗಿ ಹೊಳ್ಕೊಂಬಿಡಬೇಕು. ಮತ್ತು ನೋಡಿ ಇಲ್ಲಿ ಸೈಡಲ್ಲಿ ಕಂಕಳ ಜಾಗದಲ್ಲಿ ಇಲ್ಲಿ ಸರಿಯಾಗಿ ಈ ಪಾರ್ಟ್ ಹಾಕಿರ್ತೀವಲ್ಲ ಮಧ್ಯದಲ್ಲಿ ಇದನ್ನು ಈ ರೀತಿ ತಿರುಗಿಸ್ಕೊಂಡು ನೋಡಿ ಹೀಗೆ ಹಿಡ್ಕೋಬೇಕಾಗತ್ತೆ. ಹೀಗೆ ಹಿಡ್ಕೋಬೇಕು. ನೋಡಿ ಈ ಸ್ಟಿಚ್ಗೂ ಇದಕ್ಕೂ ಹೀಗೆ ಇರಬೇಕು, ಈ ಮಧ್ಯದಲ್ಲಿರುವಂತಹ ಸ್ಟಿಚ್ಗೂ. ಇಲ್ಲಿಂದ ಇದು ಒಂದು ಎರಡೂವರೆ ಇಂಚಷ್ಟು ಉದ್ದ ಇದ್ದರೆ ಸಾಕು, ಕಾಲಿಂಚಿನಾಗೆ.
ನೋಡಿ, ಈ ರೀತಿ ಬಫ್ ಬರುತ್ತೆ. ದಪ್ಪಕ್ಕಿರೋರಿಗೆ ಇದು ಮದ್ ಇಲ್ಲಿ ಮಧ್ಯದಲ್ಲಿ ಹಾಕ್ತೀವಲ್ಲ, ಅದು ಒಂದು ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಇಲ್ಲಿ ಬಫ್ ಮಾತ್ರ ದೊಡ್ಡದಾಗಿ ಬರುತ್ತೆ. ಇಲ್ಲಿ ಚಿಕ್ಕದಾಗಿ ಹಾಕಿದರೆ ಒಂದು ಇಂಚು ಒಂದು ಕಾಲು ಇಂಚು ಹಾಕಿದರೆ ನೋಡಿ ಈ ರೀತಿ ಚಿಕ್ಕದಾಗಿ ಬಫ್ ಬರುತ್ತೆ. ಈ ರೀತಿ ಹೊಳ್ಕೋಬೇಕು. ನೋಡಿ, ಇದು ಕ್ರಾಸು ಮತ್ತು ಇಲ್ಲಿ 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 ಈ ರೀತಿ ಇನ್ನೊಂದಕ್ಕೂ ಕೂಡ ನಾವು ಅದೇ ರೀತಿ ಹಾಕ್ಕೋಬೇಕಾಗತ್ತೆ. ನೋಡಿ, ಇನ್ನೊಂದನ್ನು ನಾವು ತೆಗೆದುಕೊಂಡು ನೋಡಿ, ನಿಮ್ಗೆ ಕನ್ಫ್ಯೂಸ್ ಆಗ್ತೀರಾ ಹೇಳಬೇಕಂತಂದರೆ ಇದು ಫ್ರಂಟ್ ಪಾರ್ಟ್ ಅಲ್ವಾ, ಇದು ಕೂಡ ಫ್ರಂಟೇ. ಬ್ಯಾಕ್ ಸೈಡ್ ಇರೋದು ಈ ರೀತಿ ಇರುತ್ತೆ ಸೈಡಲ್ಲಿ ಉದ್ದಕ್ಕೆ, ಇದು ಫ್ರಂಟ್ ಅಲ್ವಾ. ಈಗ ಇದನ್ನು ಕೂಡ ನಾವು ನೋಡಿ ಅದನ್ನು ಯಾವ ರೀತಿ ಮಡಚಿದ್ವೋ ಅದೇ ರೀತಿಯೇ ನಾವು ಇದನ್ನು ಕೂಡ ಮಧ್ಯಕ್ಕೆ ನೋಡಿ ಈ ರೀತಿ ಮಡಚ್ಕೋಬೇಕು. ಮಡಚ್ಕೊಂಡು ಇದನ್ನು ಕೂಡ ನಾವು ಈ ರೀತಿ ಒಂದು ಕಾಲು ಇಂಚಿಗೆ ನಾವು ಹಾಕ್ಕೋಬೇಕಾಗತ್ತೆ. ಉದ್ದ ಬಂದು ಎರಡೂವರೆ ಇಂಚು ಇದ್ರೂ ಸಾಕು. ಅದೆಷ್ಟು ಹಾಕಿದ್ವೋ ಅಷ್ಟೇ ಹಾಕಬೇಕು. ಒಂದು ಕಡೆ ಪಾರ್ಟ್ ಮಾತ್ರ ತೋರಿಸಿದ್ದೀನಿ ಹೊಲಿಯೋದು, ಇನ್ನೊಂದು ತೋರಿಸ್ತಾ ಇಲ್ಲ, ಯಾಕಂದರೆ ವಿಡಿಯೋ ದೊಡ್ಡದಾಗ್ಬಿಡುತ್ತೆ. ನೋಡಿ, ಈ ಥರ ದಾರ ಇದ್ದಾಗ ಸ್ವಲ್ಪ ಉದ್ದಕ್ಕೇ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಷ್ಟುದ್ದ ದಾರ ಬಿಟ್ಟಿದ್ರೆ ಅದು ಬಿಚ್ಕೊಂಬರಲ್ಲ. ಈ ರೀತಿ ಎಲ್ಲನೂ ಕೂಡ ನಾವು ಹೊಳ್ಕೊಂಬಿಡೋಣ. ನೋಡಿ, ಇದೊಂದನ್ನು ತೋರಿಸ್ತಾ ಇದ್ದೀನಿ ಈ ಕಡೆ ಸೈಡ್ದು. ನೋಡಿ, ಇದು ಕಂಕಲ್ ಕಡೆ ಇರೋದು. ನೋಡಿ, ಇದು ಕಂಕಲ್ ಸೈಡ್ ಇರೋದು. ಯಾವ ರೀತಿ ಮಡಚ್ಕೋಬೇಕು ಅಂತ ಇದು ಅರ್ಧಕ್ಕೆ ಮಡಚ್ಕೋಬೇಕು. ನೋಡಿ, ಇಲ್ಲಿ ನಾವು ಸ್ಟಿಚ್ ಮಾಡಿರ್ತೀವಲ್ಲ, ಅದಕ್ಕೆ ನೋಡಿ ಈ ರೀತಿ ಸರಿಯಾಗಿ ಹಿಂಗೆ ಮಡಚ್ಕೋಬೇಕು. ಮಡಚ್ಕೊಂಡು ಇಲ್ಲಿಂದ ಕಾಲಿಂಚು ಈ ಇಷ್ಟು ತನಕ ಹೊಲಿಬೇಕಾಗತ್ತೆ. ಈ ರೀತಿ ಎರಡು ಸೈಡು ಕೂಡ ಹೊಲ್ಕೋಬೇಕು, ಯಾಕಂದರೆ ಇದು ಕನ್ಫ್ಯೂಸ್ ಆಗುತ್ತೆ ಅಂತ ನಾನು ಹೊಲ್ದು ತೋರಿಸ್ತಾ ಇದ್ದೀನಿ. ನೋಡಿ, ಎರಡು ಕಡೆ ಹೊಲ್ದಿದ್ದಾಯಿತು. ನೋಡಿ, ಇದು ಇದು ಎರಡೂ ಒಂದು ಸೈಡು, ಇದೊಂದು ಸೈಡು, ಎರಡೂ ಹೊಲ್ದಿದ್ದಾಯಿತು. ಈಗ ಇದಕ್ಕೆ ನಾವು ಬೆಲ್ಟನ್ನು ಸ್ಟಿಚ್ ಮಾಡೋಣ. ಈಗ ಬೆಲ್ಟ್ ಹೊಲಿಯೋದು ನಿಮಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ನೋಡ್ಕೊಳ್ಳಿ ನೋ ನೀಟಾಗಿ. ನೋಡಿ, ಇದು ಎರಡು ಪಾರ್ಟು ಇದೆ ಈ ಕಡೆ, ಈ ಕಡೆ ಒಂದು ಪಾರ್ಟ್ ಇದೆ. ನೋಡಿ, ಇದು ಒಳಗಡೆಕ್ಕಿರೋದು, ಇದು ನಾವು ಈ ರೀತಿ ಹಾಕ್ಕೊಂಬಿಡೋಣ. ಇನ್ನೊಂದು ನೋಡಿ, ಸೇಮ್ ಅದೇ ಥರ ಇರುತ್ತೆ. ನೋಡಿ, ಇದು ಒಂದು ಪಾರ್ಟ್ ಇದೆ, ಇದು ಒಂದು ಪಾರ್ಟ್ ಇದೆ. ನೋಡಿ, ಇದು ಒಳಗಡೆಕ್ಕಿರುತ್ತೆ, ಇದು ಒಳಗಡೆಕ್ಕಿರುತ್ತೆ. ಈಗ ಮೇಲೆ ನಾವು ಈ ರೀತಿ ಹಾಕ್ಕೋಬೇಕಾಗತ್ತೆ. ನೋಡಿ, ಇದು ಬಂದು ಫ್ರಂಟಿಗೆ, ಇದು ಬಂದು ಫ್ರಂಟಿಗಿರೋದು. ಫ್ರಂಟಿಗಿರೋದನ್ನು ನೋಡಿ, ಇದನ್ನು ಫ್ರಂಟ್ಗೆ ಹಾಕಿ ಮತ್ತು ಇನ್ನೊಂದು ತೆಗೆದುಕೊಂಡು ಬಟ್ಟೆ ಪೀಸನ್ನು ಅದು ಕೂಡ ಫ್ರಂಟಿಗಿರೋದನ್ನು ಫ್ರಂಟಿಗೆ ಹಾಕೋಣ. ಇದು ಉಲ್ಟಾ ಹಾಕ್ಕೋಬೇಕಾಗತ್ತೆ, ಇದು ಸೀದಾ ಹಾಕ್ಕೋಬೇಕಾಗತ್ತೆ. ಈಗ ಇವೆರಡನ್ನು ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಇದನ್ನು ನಾವು ಸ್ಟಿಚ್ ಮಾಡೋಣ. ಒಂದನ್ನು ತೋರಿಸ್ತೀನಿ, ಇನ್ನೊಂದು ಮತ್ತೆ ನೀವೇ ಮಾಡ್ಕೊಳ್ಳಿ. ನೋಡಿ, ಈಗ ಈ ರೀತಿ ಅಟ್ಯಾಚ್ ಮಾಡಬೇಕು. ಇದನ್ನು ನೀಟಾಗಿ ಈ ರೀತಿ ಮಡ್ಚ್ಕೊಂಬಿಡಿ. ಈ ಎರಡನ್ನು ತೆಗೆದುಕೊಂಡು ನೋಡಿ, ಇದು ಪೀಸ್ಗೆ ಮತ್ತು ಇದು ಈ ನಾಲ್ಕನ್ನು ಹೀಗೆ ಹಿಡ್ಕೊಂಡು ಇದನ್ನು ನಾವು ಸ್ಟಿಚ್ ಮಾಡ್ತಾ ಬರಬೇಕಾಗತ್ತೆ. ನೀಟಾಗಿ ಹಿಡ್ಕೊಂಡು ನೀಟಾಗಿ ಸ್ಟಿಚ್ ಮಾಡಿ. ಈಗ ಇನ್ನೊಂದು ಪೀಸನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದು ಉಲ್ಟಾನೇ ಹಾಕಬೇಕು. ಇದು ನೋಡಿ ಮುಂದ್ಗಡೆ ಇರುತ್ತಲ್ವ, ಅದನ್ನು ನೋಡಿ, ಇದು ಒಂದು ಪಾರ್ಟೇ ಇರೋದು ಈ ಕಡೆದು. ನೋಡಿ, ಈ ರೀತಿ ಹಾಕ್ಕೊಂಡು ಇದನ್ನು ಒಳಗಡೆಗೆ ಮಡಚ್ಕೊಂಬಿಡಿ. ಮಡಚ್ಕೊಂಡು ಮತ್ತೆ ಎರಡು ಇರುತ್ತಲ್ವ, ಅದನ್ನು ತೆಗೆದುಕೊಂಡು ಇದಕ್ಕೆ ಹೀಗೆ ನಾಲ್ಕು ಪಾರ್ಟ್ ಕೂಡ ಜಾಯಿಂಟ್ ಮಾಡ್ತಾ ಬರಬೇಕಾಗತ್ತೆ. ನಾವು ಮೇಲ್ಗಡೆ ಹಾಕಿದ ಪಾರ್ಟ್ ಪೀಸು ಒಳಗಡೆಗೆ ಸ್ಟಿಚ್ ಆಗಿಬಿಡುತ್ತೆ ಫ್ರೆಂಡ್ಸ್. ಈಗ ಇದ್ರ ಮೇಲೇ ಮತ್ತೆ ಡಬಲ್ ಸ್ಟಿಚ್ಚು ಹಾಕ್ಬಿಡಬೇಕು ಎರಡಕ್ಕೂ. ನೋಡಿ, ಈ ರೀತಿ ಎರಡಕ್ಕೂ ಡಬಲ್ ಸ್ಟಿಚ್ಚು ಹಾಕ್ಬಿಡಬೇಕು. ಈಗ ನಾವು ಹೊಲ್ದಿರುವಂತಹ ಪೀಸು ಒಳಗಡೆಕ್ಕಿರುತ್ತೆ. ನೋಡಿ, ಈ ರೀತಿ ಹಗ್ಲ ಇರೋದ್ರ ಕಡೆ ಇರುತ್ತೆ. ಅದನ್ನು ನಾವು ಹೀಗೆ ಫೋಲ್ಡು ತೆಗೆದು ಬಿಡಬೇಕು, ಆಚೆಗೆ ಬಂದ್ಬಿಡುತ್ತೆ ಒಳಗಡೆ ಪೀಸು. ಎರಡೂ ಅಷ್ಟೇ ನೋಡಿ, ಈ ಥರ ತೆಗೆದಾಗ ಆಚೆಗೆ ಬಂದ್ಬಿಡುತ್ತೆ. ನೋಡಿ, ಈ ರೀತಿ ಆಚೆಗೆ ಬಂದ್ಬಿಡುತ್ತೆ. ಇದು ಬೆಲ್ಟನ್ನು ನಾವು ಕುಂಡ್ರಿಸಿದ್ದೀವಿ ನೋಡಿ ಇದು. ಮತ್ತು ಇನ್ನೊಂದು ಅಷ್ಟೇ. ಈಗ ಇದನ್ನು ಕೂಡ ಆಚೆಗೆ ತೆಗಿತೀನಿ ನೋಡಿ.
ವಿಡಿಯೋ ದೊಡ್ಡದಾದರೂ ಪರವಾಗಿಲ್ಲ, ನೀಟಾಗಿ ನೋಡಿಕೊಂಡ್ರೆ ನಿಮಗೆ ಚೆನ್ನಾಗಿ ಹೊಲಿಯಲಿಕ್ಕೆ ಹೊಸದಾಗಿ ಕಲಿಯೋರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಈಗ ಇದು ಈ ಕಡೆ, ನೋಡಿ ಇದು ಈ ಕಡೆ ಸರಿ ಆಯಿತಾ. ಇದು ಫ್ರಂಟು, ಇದು ಫ್ರಂಟು, ಇದು ಬ್ಯಾಕು, ಇದು ಬ್ಯಾಕು. ಈಗ ಫ್ರಂಟ್ ಸ್ಟಿಚ್ಚು ಎರಡು ಆಯಿತು. ಈಗ ನಾವು ಇಲ್ಲಿ ಮತ್ತು ಇಲ್ಲಿ ಪಟ್ಟಿ, ಡಬಲ್ ಪಟ್ಟಿ ಮತ್ತು ಸಿಂಗಲ್ ಪಟ್ಟಿ ಹೊಲಿಬೇಕು. ಇದಕ್ಕೆ ಈ ರೀತಿ ಸೈಡಲ್ಲಿರುತ್ತೆ ನೋಡಿ, ಇದನ್ನು ನೀಟಾಗಿ ಎಷ್ಟು ಬೇಕೋ ಅಷ್ಟಿಟ್ಕೊಂಡು ಕರೆಕ್ಟಾಗಿ ಕಟ್ ಮಾಡಿಬಿಡೋಣ. ಈಗ ಎರಡೂ ಆಯಿತು. ಈಗ ಬ್ಯಾಕ್ ಪಾರ್ಟನ್ನು ತೆಗೆದುಕೊಳ್ಳೋಣ. ನೋಡಿ ಈ ರೀತಿ ಕಟ್ಟಿಂಗ್ ಮಾಡಿರ್ತೀವಲ್ಲ, ಅದನ್ನು ಹೀಗೆ ತೆಗೆದು ನೋಡಿ ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದು ಬ್ಯಾಕ್ ಪಾರ್ಟು. ಇದಕ್ಕೆ ನೋಡಿ ಇದು ನೋಡಿ ಇದು ಈ ಕಡೆ ಇರಬೇಕು, ಇದು ಬಂದು ಈ ಕಡೆ ಇರಬೇಕು. ನೋಡಿ ಇದು ಉಲ್ಟಾ ಇರುತ್ತೆ, ಅದು ಸೀದಾ ಇರುತ್ತೆ ಬ್ಯಾಕ್ ಪಾರ್ಟು, ಇದು ಮಾತ್ರ ಉಲ್ಟಾ ಇರುತ್ತೆ. ತಿರುಗಿಸಿದಾಗ ನಮಗೆ ಎರಡು ಒಲ್ ಒಳಗಡೆಗೆ ಸೀದಾ ಬರುತ್ತೆ ಫ್ರೆಂಡ್ಸ್. ಈಗ ಇದನ್ನು ನಾವು ಸ್ಟಿಚ್ ಮಾಡಬೇಕು ಮತ್ತು ಇದನ್ನು ಸ್ಟಿಚ್ ಮಾಡಬೇಕು. ನೋಡಿ ಈ ರೀತಿ ಸ್ಟಿಚ್ ಮಾಡಿದ್ದೀನಿ, ಒಂದು ಅರ್ಧ ಇಂಚು ಬಿಟ್ಟು. ಈಗ ಮತ್ತೆ ಅದನ್ನು ಮತ್ತೆ ಡಬಲ್ ಸ್ಟಿಚ್ ಹಾಕ್ತೀನಿ ಅದರ ಮೇಲೇ. ನೋಡಿ ಈಗ ಎರಡು ಜಾಯಿಂಟ್ ಮಾಡಿದ್ದು ಆಯಿತು. ನೋಡಿ ಫ್ರಂಟು ಬ್ಯಾಕು ಎರಡು ಜಾಯಿಂಟ್ ಮಾಡಿದ್ದಾಯಿತು. ಈಗ ನಾವು ನೋಡಿ ಬ್ಯಾಕ್ ಸೈಡ್ ಇರೋದನ್ನು ನೋಡಿ ಈ ರೀತಿ ಇರುತ್ತಲ್ವಾ. ಈಗ ಒಳಗಡೆಕ್ಕೆ ನಾವು ಫೋಲ್ಡ್ ಮಾಡ್ಕೊಂಬರೋಣ. ಒಂದು ಕಾಲು ಇಂಚಷ್ಟು ಕೆಳಗಡೆ ಪಟ್ಟಿನ ನಾವು ಹೊಳ್ಕೊಳ್ಬಿಡೋಣ. ಫಸ್ಟು ಕಾಲು ಇಂಚಿನಷ್ಟು ಹೊಲಿಬೇಕು ಫಸ್ಟು ಉದ್ದಕ್ಕೂ. ನೋಡಿ ಇದು ಬ್ಯಾಕ್ ಸೈಡ್ ಸೊಂಟದ ಹತ್ರ ಇರೋದು, ಕಾಲು ಇಂಚು ಉದ್ದಕ್ಕೂ ಹೊಲಿಯೋಣ. ಈಗ ನಾವು ನೋಡಿ ಇಷ್ಟು ಕಾಲಿಂಚು ಉದ್ದಕ್ಕೂ ಹೊಲ್ದಿದ್ವಲ್ಲ, ಈಗ ಒಂದು ಇಂಚಿನಷ್ಟು ನಾವು ಮಡಚ್ಕೊಂಡು ಉದ್ದಕ್ಕೂ ಹೊಲಿಯೋಣ. ಯಾಕಂದರೆ ಎರಡು ಇಂಚು ನಾವು ಉದ್ದ ಬಿಟ್ಟಿದ್ವಲ್ಲ ಎಕ್ಸ್ಟ್ರಾ ಉದ್ದಕ್ಕೆ, ಯಾಕಂದರೆ ಮೇಲ್ಗಡೆ ಹಾಫ್ ಇಂಚು ಹೋಗುತ್ತೆ ಮತ್ತು ಕೆಳಗಡೆ ಒಂದು ಕಾಲು ಇಂಚು ಹೋಗುತ್ತೆ. ಆವಾಗ ಅರ್ಧ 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 ಇಂಚು ಅರ್ಧ ಇಂಚು ಒಂದು ಇಂಚು ಆಗುತ್ತೆ. ಮತ್ತು ಒಂದು ಕಾಲು ಇಂಚಷ್ಟು ಹೊಲಿತೀವಿ ನಾವು ಕೆಳಗಡೆ, ಎರಡು ಇಂಚಷ್ಟು ತೆಗೆದು ಬಿಡಬೇಕಾಗತ್ತೆ. ನೋಡಿ ಎರಡು ಇಂಚು ಹೊಲದಾಗೆ ಆಯಿತು. ಈ ರೀತಿ ಉದ್ದಕ್ಕೂ ಹೊಲ್ಕೊಂಡ್ಬಿಡ್ಬೇಕು. ಇದು ಸೊಂಟದ ಪಟ್ಟಿಗೆ ಫ್ರೆಂಡ್ಸ್, ಸೊಂಟದ ಪಟ್ಟಿ ಇದು ಈಗ ಹೊಲ್ದಿದ್ದು.
ಈಗ ನಾವು ಫ್ರಂಟಲ್ಲಿ ಈ ಪಟ್ಟಿ ಹೊಲಿಯೋಕ್ಕೆ ಮುಂಚೆ, ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಹೊಲಿಯೋಕ್ಕೆ ಮುಂಚೆ ನಾವು ಇಲ್ಲಿ ಬ್ಲೌಸು ಜಾರುತ್ತಾ ಇಲ್ವಾ ಅಂತ, ಸರಿಯಾಗಿದೆಯಾ ಇಲ್ವಾ ಅಂತ ಇಲ್ಲಿಂದ ಇಲ್ಲಿಗೆ ಮುಂದ್ಗಡೆ ನೆಕ್ಕನ್ನು ನಾವು ನೋಡ್ಕೋಬೇಕಾಗತ್ತೆ. ನೋಡಿ, ಇದು ಎಡಗಡೆದಲ್ವಾ, ಎಡಗಡೆದು ಸರಿಯಾಗಿದೆಯಾ ಇಲ್ವಾ ಅಂತ ನೋಡಿ. ಇಲ್ಲಿ ಲೈನಿಂದ ಇದು ಅಷ್ಟೇ, ಇಲ್ಲಿ ಲೈನಿಂದ ಸರಿಯಾಗಿ ಈ ರೀತಿ ಹಿಡ್ಕೊಂಡು ನೋಡಬೇಕಾಗತ್ತೆ. ಎರಡು ಕಡೆನೂ ನೋಡ್ಕೊಳ್ಳಿ. ನೋಡಿ, ಇದು ಇಲ್ಲಿಗೆ ಬರಬೇಕು, ಇದು ಆಚೆ ಕಡೆ ಹೋಗಿರುವಂತಹ ಪಟ್ಟಿ, ಇದು ಡಬಲ್ ಪಟ್ಟಿ, ಅಲ್ಲಿಗೆ ಮಾತ್ರ ಬರಬೇಕಾಗತ್ತೆ ಬಟ್ಟೆ. ನೋಡಿ, ನಾವು ಕಟ್ ಮಾಡಿರೋದು ಸರಿಯಾಗಿ ಅಲ್ಲಿಗೆ ಇರುತ್ತೆ, ಎಕ್ಸ್ಟ್ರಾ ಇರೋದಿಲ್ಲ. ಅದು ಎಕ್ಸ್ಟ್ರಾ ಇದ್ದರೆ ಲೂಸಾಗಿ ಜಾರುತ್ತೆ ಮುಂದ್ಗಡೆಕ್ಕೆ. ಈ ಕಡೆನೂ ಅಷ್ಟೇ, ಬಲಗಡೆಕ್ಕೂ ಕೂಡ ಇದು ಅಷ್ಟೇ. ನೋಡಿ, ಬಲಗಡೆ ಪೀಸ್ ಕೂಡ ಸರಿಯಾಗಿರಬೇಕು, ಇಲ್ಲಾಂದರೆ ಅದನ್ನು ಅಷ್ಟೇ ಜಾರುತ್ತೆ. ನೋಡಿ, ಇಲ್ಲಿ ಕೂಡ ಈ ರೀತಿ ಹಿಡ್ಕೋಬೇಕು. ಹಿಡ್ಕೊಂಡು ಸರಿಯಾಗಿದೆಯಾ ಇಲ್ವಾ ಅಂತ ನೋಡಿ. ಈ ಬಲಗಡೆ ಕೂಡ ಇದು ಸಿಂಗಲ್ ಪಟ್ಟಿದು ನೋಡಿ ಸರಿಯಾಗಿದೆ. ಇಷ್ಟೇ ಇರಬೇಕು, ಎಕ್ಸ್ಟ್ರಾ ಇರಬಾರ್ದು. ಒಂದು ವೇಳೆ ಎಕ್ಸ್ಟ್ರಾ ಇತ್ತಂತಂದರೆ ಸ್ವಲ್ಪ ಕಟ್ ಮಾಡಿಬಿಡಿ, ಯಾಕಂದರೆ ಅದು ಲೂಸ್ ಇತ್ತು ಅಂತಂದರೆ ಮುಂದ್ಗಡೆ ಲೂಸ್ ಬಂದ್ಬಿಡುತ್ತೆ, ಆವಾಗ ಬ್ಲೌಸು ಸರಿಯಾಗಿ ಕೂತ್ಕೊಳ್ಳಲ್ಲ. ಈಗ ನಾವು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ನಾವು ಹೊಳ್ಕೊಳ್ಳೋಣ. ನೋಡಿ, ಸಿಂಗಲ್ ಪಟ್ಟಿಗೆ ಈ ರೀತಿ ಸಿಂಗಲ್ ಆಗಿ ಪೀಸನ್ನು ತಗೋಬೇಕಾಗತ್ತೆ. ಇದು ಬಲಗಡೆ ಹಾಕಬೇಕು. ಬಲಗಡೆ ಅಂತಂದರೆ ನೋಡಿ ಹೀಗಿಟ್ಕೋಬೇಕು. ಹೀಗಿಡ್ಕೊಂಡು ಉದ್ದಕ್ಕೂ ಇದನ್ನು ಸ್ಟಿಚ್ ಮಾಡ್ತಾ ಬರಬೇಕು. ಕಾಲು ಇಂಚಂಗೆ ಸ್ಟಿಚ್ ಮಾಡ್ತಾ ಬನ್ನಿ. ಇದನ್ನು ಕೆಳಗಡೆ ಡೌನಲ್ಲಿ ಒಂದಿಷ್ಟು ಕರೆಕ್ಟಾಗಿ ಮಡಚ್ಕೊಂಡು ಕಾಲು ಇಂಚ್ ಹಾಗೆ ಹೊಲಿತಾ ಬರಬೇಕು. ಮತ್ತು ಅದನ್ನೇ ಮತ್ತೆ ಹೀಗೆ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಈಗ ಸ್ಟಿಚ್ ಮಾಡಿದ್ದೀವಲ್ಲ, ಇದು ಬಟ್ಟೆ ಈ ಕಡೆ ಬರಬೇಕು. ಅದೇ ಸ್ಟಿಚ್ ಮೇಲೆ ಮತ್ತೊಂದು ಸ್ಟಿಚ್ಚನ್ನು ಹಾಕ್ತಾ ಬರಬೇಕು. ಈಗ ದಾರ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ನೋಡಿ, ಈಗ ಇದನ್ನು ನೋಡಿ ಅರ್ಧಕ್ಕೆ ಹಿಂಗೆ ಮಡಚ್ಕೊಂಡು, ಇದು ಎರಡೂವರೆ ಇಂಚು ಅಷ್ಟಾಗಲ ಇದ್ದರೆ ಸಾಕು ಫ್ರೆಂಡ್ಸ್. ನೋಡಿ, ಈ ರೀತಿ ಮಡಚ್ಕೊಂಡು ಇದನ್ನು ಮತ್ತೆ ನಾವು ಹೀಗೆ ನೋಡಿ ಸ್ಟಿಚ್ ಮಾಡಿದ್ದೀವಲ್ಲ, ಅಲ್ಲಿಂದ ಸರಿಯಾಗಿ ಈ ರೀತಿ ಹೊಳಿತಾ ಬರಬೇಕಾಗತ್ತೆ.
ನೋಡಿ, ಇದು ಸಿಂಗಲ್ ಪಟ್ಟಿ ಆಯಿತು. ಇಲ್ಲಿ ಮೇಲೆ ಒಂದು ಸ್ವಲ್ಪ ಎಕ್ಸ್ಟ್ರಾ ನಾವು ಹೊಲಿಯುವಾಗ ಒಂದು ಸ್ವಲ್ಪ ಮುಂದಕ್ಕೆ ಬಿಟ್ಟಿರ್ತೀವಿ, ಯಾಕಂದರೆ ಸರಿಯಾಗಿ ಬರಲಿ ಅಂತ. ಅದನ್ನು ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ನೋಡಿ, ಇದು ಉಕ್ಸ್ ಹಾಕುವ ಪಟ್ಟಿ. ಈಗ ಇನ್ನೊಂದು ಈ ಕಡೆ ಸೈಡ್ದು ಹೊಲಿಯೋಣ. ಇದಕ್ಕೆ ಡಬಲ್ ಪಟ್ಟಿ ಹೊಲಿಬೇಕಾಗುತ್ತೆ ದಾರಕ್ಕೆ. ನೋಡಿ, ಇದು ಫಾರ್ಟು ಎರಡಿರುತ್ತೆ, ಅದನ್ನು ಹಿಂಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ ನಾನು. ಈಗ ಇದನ್ನು ನೋಡಿ, ಆವಾಗೆ ಈ ಕಡೆ ಹೊಲಿದವು, ಇವಾಗ ಈ ಕಡೆ ಹೊಲಿಬೇಕು. ಇದನ್ನು ಈ ರೀತಿ ತಿರುಗಿಸ್ಕೊಬೇಕು. ತಿರುಗಿಸ್ಕೊಂಡು ನೋಡಿ, ಇದು ಒಳಗಡೆಗೆ ಹಾಕ್ಕೋಬೇಕಾಗತ್ತೆ. ಉಲ್ಟಾ ಹಾಕ್ಕೊಂಡು ಹೊಲಿಬೇಕು. ಇಲ್ಲಿ ಕೆಳಗಡೆ ಒಂದು ಸ್ವಲ್ಪ ಹಾಗೆ ನೀಟಾಗಿ ಮಡಚ್ಕೊಂಡ್ಬಿಡೋಣ. ಸರಿಯಾಗಿ ಹಿಡ್ಕೊಂಡು ಈ ರೀತಿ ನೀಟಾಗಿ ಹೊಲಿಬೇಕು. ಆವಾಗ ಯಾವ ರೀತಿ ನಾವು ಹೊಲಿದ್ವೋ ಒಳಗಡೆಗೆ ಮತ್ತು ಅದೇ ರೀತಿ ಇದನ್ನು ಬಟ್ಟೆ ಈ ಕಡೆ ತಕ್ಕೊಂಡು ಮತ್ತೆ ಇನ್ನೊಂದು ಹೊಲಿಗೆ ಅದರ ಮೇಲೆ ಸ್ಟಿಚ್ ಮೇಲೇ ಬರಬೇಕಾಗತ್ತೆ. ಈಗ ದಾರ ಕಟ್ ಮಾಡ್ಕೊಳ್ಳೋಣ. ಮತ್ತು ನೋಡಿ, ಈಗ ನಾವು ಅದನ್ನು ಹಿಂಗೆ ಫೋಲ್ಡ್ ಮಾಡಿ ಒಳಗಡೆಗೆ ಹೊಲಿದ್ವು ಆವಾಗೆ ಸಿಂಗಲ್ ಪೀಸು. ಈಗ ಆ ರೀತಿ ಅಲ್ಲ, ಇದನ್ನು ನಾವು ಸರಿಯಾಗಿ ನಾವು ಸ್ಟಿಚ್ ಮಾಡಿರ್ತೀವಲ್ಲ ಅದರ ಮೇಲೇ ಹೀಗೆ ಮುಂದಕ್ಕೆ ಬರಬೇಕು. ಯಾಕಂದರೆ ಇದು ದಾರ, ದಾರದ ಪಟ್ಟಿ ನೋಡಿ ಇಲ್ಲಿ ಇದೆಯಲ್ಲ, ಅದರ ಮೇಲಕ್ಕೆ ನಾವು ಹೊಲಿತಾ ಬರಬೇಕು. ಹೀಗೆ ಉದ್ದಕ್ಕೂ ಹೊಲಿತಾ ಬರೋಣ. ಮತ್ತು ನೋಡಿ, ಇಲ್ಲಿ ಮಧ್ಯದಲ್ಲಿ ದಾರದಕ್ಕೆ ದಾರಗಳು ಹಾಕ್ಕೊಳ್ಳೋಕ್ಕೆ ಮಧ್ಯದಲ್ಲಿ ಒಂದು ಪಟ್ಟಿನ ಹೊಲಿಬೇಕು. ಇದು ಒಂದು ಫಾರ್ಟಾಗಿ ಹೊಲಿತಾ ಇದ್ದೀನಿ. ನೆಕ್ಸ್ಟ್ ಫಾರ್ಟು ಮತ್ತೆ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಈಗ ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ ಮತ್ತು ಬೆಲ್ಟು, ಅದನ್ನು ಬ್ಯಾಕ್ ಸೈಡು ಫ್ರಂಟು ಎರಡನ್ನು ನಾವು ಜಾಯಿಂಟ್ ಮಾಡೋದನ್ನು ಹೊಲ್ದು ತೋರಿಸ್ತಾ ಇದ್ದೀನಿ ಇವತ್ತು. Thank you, thank you very much. Video ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಪಾರ್ಟ್ ಒನ್ ಪಾರ್ಟ್ ಟೂ ಆಗಿ ಬಿಡ್ತಾಯಿದ್ದೀನಿ. ಮತ್ತು ಪಾರ್ಟ್ ಟು ಇನ್ನೊಂದು ಸಲ ಹೊಲ್ದು ನಿಮಗೆ ತೋರಿಸ್ಲಿಕ್ಕೆ ಬಿಡ್ತೀನಿ friends. Thank you very much.
ಪ್ಲೀಸ್ ನಮ್ಮ ವಿಡಿಯೋವನ್ನು ನೋಡಿದವರು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you very much. Thank you.